ನನ್ನ ಹೆಸರು ಧವನ್ ಎಸ್. ಎನ್. ನಾನು 7ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನಾನು ಇವತ್ತು ನಿಮ್ಗೆ ಒಂದು ಕತೆ ಹೇಳ್ತಾ ಇದ್ದೀನಿ. ಆ ಕತೆ ಹೆಸರು ಚಿನ್ನದ ಕೊಡಲಿ. ಇವತ್ತು ಅದು ವೀರಣ್ಣ ಅಂತ ಒಬ್ಬ ಕಟ್ಟಿಗೆ ವ್ಯಾಪಾರಿ ಇರ್ತಾನೆ. ಅವನು ಮುಂಜಾನೆ ಬೇಗ ಎದ್ದು ಕಟ್ಟಿಗೆಗಳನ್ನೆಲ್ಲ ಕಟ್ ಮಾಡ್ಕೊಂಡು ಅದನ್ನ ಹೋಗಿ ಮಾರ್ತಾ ಇರ್ತಾನೆ. ಅದರಿಂದ ಬಂದ ಹಣ ಇಂದ ಅವನ ಜೀವನ ಸಾಗಿಸ್ತಾ ಇರ್ತಾನೆ. ಒಂದ್ ದಿವ್ಸ ಅವನು ಕುಡ್ಲಿನ ತಗೊಂಡು ಮರ ಕಟ್ ಮಾಡಕ್ ಹೋಗ್ತಾ ಇರ್ತಾನೆ ಬೆಳಿಗ್ಗೆ. ಅಲ್ಲಿ ಒಂದ್ ಮರ ಹತ್ಬಿಟ್ಟು ಇದ್ ಚೆನ್ನಾಗಿದೆ ಅಂತ ಹೇಳ್ತಾನೆ. ಅದನ್ನ ಕಟ್ ಮಾಡೋವಾಗ ಕೈ ಜಾರಿ ಆ ಕೊಡ್ಲಿ ನೀರೊಳಗ್ ಬಿದೋಗುತ್ತೆ. ಅವಾಗ ಆ ನೀರೊಳಗೆ ಅದನ್ನ ನೋಡ್ಬಿಟ್ಟು ಬಿದೋಯ್ತಲ್ಲ, ಈಗ ಏನ್ ಮಾಡೋದು ಅಂತ ಅಲ್ಲೇ ಕೂತ್ಕೊಂಡು ಅಳ್ತಾ ಇರ್ತಾನೆ. ಆಗ ವನದೇವತೆ ಬಂದ್ಬಿಟ್ಟು ಏನಾಯ್ತು ಅಂತ ಕೇಳ್ತಾರೆ. ಅದಕ್ಕೆ ಅವನ್ ವೀರಣ್ಣ ಹೇಳ್ತಾನೆ, ವನದೇವತೆ ನಂದು ಕೊಡ್ಲಿ ಬಿದೋಯ್ತು ಅಂತ ಹೇಳ್ತಾರೆ. ಅದಕ್ಕೆ ವನದೇವತೆ ಹೇಳ್ತಾಳೆ, ಇರು ನಾನ್ ನೋಡ್ತೀನಿ ಅನ್ಬಿಟ್ಟು ಒಳಗ್ ಮುಳುಗ್ತಾಳೆ. ಆಗ ಅವನು ಚಿನ್ನದ ಕೊಡ್ಲಿ ತಗೊಂಬಂದ್ ತೋರಿಸ್ತಾನೆ. ಇದ್ ನಿಂದ ಅಂತ ಕೇಳ್ತಾನೆ. ಅದಕ್ಕೇನೆ ಅವ್ನ್ ವೀರಣ್ಣ ಹೇಳ್ತಾನೆ, ಇದ್ ನಂದಲ್ಲ ಅಂತ ಹೇಳ್ತಾನೆ. ಮತ್ತೆ ವನದೇವತೆ ಮುಳುಗ್ಬಿಟ್ಟು ಬೆಳ್ಳಿದ್ದು ತರ್ತಾಳೆ. ಬೆಳ್ಳಿದ್ ತೋರ್ಸ್ಬಿಟ್ಟು ಇದ್ ನಿಂದ ಅಂತ ಹೇಳ್ತಾರೆ. ಅದಕ್ಕೆ ಅವ್ನ್ ಹೇಳ್ತಾನೆ ವೀರಣ್ಣ, ಇದ್ ನಂದಲ್ಲ ಅಂತ ಹೇಳ್ತಾನೆ. ಕೊನೆಗೆ ಕಬ್ಬಿಣದ ಕುಡ್ಲಿನ್ ತಂದ್ಬಿಟ್ಟು ತೋರ್ಸ್ದಾಗ ಇದ್ ನಿಂದ ಅಂತ ಕೇಳ್ತಾರೆ ವನದೇವತೆ. ಅದಕ್ಕೆ ವೀರಣ್ಣ ಹೇಳ್ತಾನೆ, ಹ್ಞೂ ಇದ್ ನಂದೇ ಕೊಡು ಅಂತ ಕೇಳ್ತಾನೆ. ಅದಕ್ಕೆ ವನದೇವತೆ, ನೀನ್ ಪ್ರಾಮಾಣಿಕತೆಗ್ ಮೆಚ್ಚಿ ನಾನು ಮೂರನ್ನು ಕೊಡ್ತೀನಿ ತಗೋ ಅಂತ ಕೊಡ್ತಾಳೆ. ಆಮೇಲೆ ಆ ವನದೇವತೆ ಹೇಳ್ತಾಳೆ, ನೀನು ಪ್ರಾಮಾಣಿಕತೆಯಾಗಿದ್ಯಾ, ನೀನು ಒಳ್ಳೆಯವನು ಅಂತ ಹೇಳ್ತಾಳೆ. ಆ ನೀತಿ, ಈ ಕಥೆದು ನೀತಿ, ಪ್ರಾಮಾಣಿಕತೆಯಿಂದ ಇರ್ಬೇಕು, ಯಾರಿಗೂ ಸುಳ್ಳು ಹೇಳ್ಬಾರ್ದು. Thank you, bye.